ಮನಸ್ಸಿನಲ್ಲಿ ಏನೋ ಒಂದು ಚಿಂತೆ ಕೊರಿತಾ ಇತ್ತು ಅಂತಂದರೆ, ಏನೋ ಒಂದು ದುಃಖ ತುಂಬ ಹಿಂಸೆ ಕೊಡ್ತಾ ಇತ್ತು, ಚುಚ್ಚಿ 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 ಅದೇ ನೆನಪುಗಳು ಬರ್ತಾ ಇತ್ತು ಅಂತಂದರೆ ಈ ಸರಳವಾದ ತಂತ್ರವನ್ನು ಮಾಡ್ಕೊಳ್ಳಿ, ಖಂಡಿತ ಅದು ಮನಸ್ಸಿಂದ ಡಿಲೀಟ್ ಆಗಿಬಿಡ್ತದೆ. ಇನ್ನು ಅನೇಕ ರೀತಿಯಂಥ ಅದ್ಭುತವಾದಂಥ ವಿಚಾರ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ವಿನಯ್ ಯೋಗಿ ಗುರುಜಿ ಅಂತ ಯೂಟ್ಯೂಬ್ ಚಾನಲ್ಗೆ ನೀವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಮತ್ತು ಬೆಲ್ ಬಟನನ್ನು ಒತ್ತಿ, ಮತ್ತು ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋವನ್ನು ಮಾಡಿಕೊಳ್ಳಿ. ಇನ್ನು ಇದೇ ಡಿಸೆಂಬರ್ ತಿಂಗಳು ಹಣ ವಶೀಕರಣದ ಆನ್ಲೈನ್ ಕ್ಲಾಸ್ ಇದೆ. ಇದರಲ್ಲಿ ಯಾವ ರೀತಿ ದುಡ್ಡು ಬರಬೇಕು, ಯಾವ ರೀತಿ ದುಡ್ಡು ಹೆಚ್ಚಾಗುತ್ತೆ, ಯಾವ ರೀತಿ ನಮಗೆ ಅನುಕೂಲ ಆಗುತ್ತೆ, ಈಗ ಆಲ್ರೆಡಿ ಮೊದಲು ಮಾಡಿದೆ, ಇನ್ನೂ ವಿಭಿನ್ನವಾಗಿ ಇನ್ನೂ ಹೆಚ್ಚು ತಂತ್ರಗಳನ್ನು ನಾನು ಇಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಹಳೆಯದು ಯಾವುದೇ ಕಾರಣಕ್ಕೂ ಮತ್ತೆ ಅದು ರಿಪೀಟ್ ಆಗೋದಿಲ್ಲ ಅಂತ ಒಂದು ಅದ್ಭುತವಾದಂಥ ತಂತ್ರ ನಿಮಗೆ ಪ್ರಾಕ್ಟಿಕಲ್ ಆಗಿ ನಿಮಗೆ ಮಾಡಿಸುವಂಥದ್ದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ ಆ ಒಂದು ಆನ್ಲೈನ್ ಕ್ಲಾಸಲ್ಲಿ. ಗೊತ್ತಲ್ಲ, ಮಿಸ್ ಮಾಡದೆ ಆದಷ್ಟು ಬೇಗ ರಿಜಿಸ್ಟರ್ ಮಾಡ್ಕೊಳ್ಳಿ ಆನ್ಲೈನ್ ಕ್ಲಾಸ್ಗೆ. ತುಂಬ ಅನುಕೂಲ ಆಗುತ್ತೆ, ತುಂಬ ಚೆನ್ನಾಗಾಗುತ್ತೆ. ಮತ್ತು ನೀವು ಯಾವ ರೀತಿ ಜೀವನ ಪರ್ಯಂತ ನಿಮಗೆ ದುಡ್ಡಿಗೆ ಕೊರತೆನೇ ಆಗೋದಿಲ್ಲ, ಆ ರೀತಿ ಒಂದು ತಂತ್ರವನ್ನು ನಾನು ತಿಳಿಸ್ಕೊಡ್ತೀನಿ. ಅದೆಲ್ಲ ಈ ವಿಶೇಷವಾದಂಥ ಒಂದು ಆನ್ಲೈನ್ ಕ್ಲಾಸಿನ ಒಂದು ವಿಚಾರ. ಮತ್ತು ಫೆಬ್ರವರಿ ತಿಂಗಳಲ್ಲಿ ಅದ್ಭುತವಾದಂಥ ಒಂದು ಪರಮಾತ್ಮನ ದರ್ಶನವನ್ನು ನಾನು ನಿಮಗೆ ಮಾಡಿಸ್ಬೇಕು ಅಂದ್ಕೊಂಡಿದ್ದೀನಿ. ಎಲ್ಲಿ ಅಂತಂದರೆ ಪೂರಿ ಜಗನ್ನಾಥ. ಈ ಪೂರಿ ಜಗನ್ನಾಥನ ಒಂದು ದರ್ಶನವನ್ನು ಮಾಡ್ತು ಅಂತಂದರೆ ವಿಶೇಷವಾಗಿ ಎಷ್ಟೊಂದು ಜನಕ್ಕೆ ಸೀಕ್ರೆಟ್ ಗೊತ್ತಿಲ್ಲ. ಅಲ್ಲಿ ಏನು ಅಂತಂದರೆ ಕೃಷ್ಣನ ಹೃದಯ ಇದೆ, ಗೊತ್ತಿಲ್ಲ. ಭಾಳಷ್ಟು ಜನ ಈ ಏನಕ್ಕೆ ಈ ಒಂದು ಪೂರಿ ಜಗನ್ನಾಥನ ದರ್ಶನ ಮಾಡಲೇಬೇಕು ಅಂತಂದರೆ ಅದು ಗುರುಗಳ ಜೊತೆ ನಮ್ಮ ಜೊತೆ ನೀವು ದರ್ಶನ ಮಾಡ್ತೀವಿ, ವಿಶೇಷವಾದ ತಂತ್ರಗಳನ್ನ ಮಾಡಿಸ್ತೀವಿ, ವಿಶೇಷವಾದಂಥ ಒಂದು ವಿಚಾರಗಳನ್ನು ತಿಳಿಸ್ಕೊಡ್ತೀವಿ. ಜೊತೆಗೆ ಅಕಾಲಿಕವಾದಂಥ ಮೃತ್ಯು, ಇದ್ದಕ್ಕಿದ್ದಂಗೆ ಹಾರ್ಟ್ ಅಟ್ಯಾಕ್ ನೀವು ಫೇಸ್ಬುಕ್ ಇನ್ಸ್ಟಾಗ್ರಾಮಲ್ಲಿ ನೋಡ್ತಾ ಇರ್ತೀರ, ಸತ್ತೋಗ್ಬಿಡ್ತಾರೆ. ಅದು ಅವ್ರಿಗೆ ಏಜ್ ಆದಮೇಲೆ ಒಂದು ಪ್ರಾಣ ತ್ಯಾಗ ಮಾಡೋದು ಅಂತ ಇದೆ. ಆ ಚಿಕ್ಕ ಚಿಕ್ಕ ಏಜಲ್ಲೇ ಈ ಥರ ಆಗುತ್ತೆ. ಅದು ಆಗಬಾರದು ಅಂತಂದರೆ ನೀವೇನು ಮಾಡಬೇಕು ಅಂತಂದರೆ ಪೂರಿ ಜಗನ್ನಾಥನ ಒಂದು ದರ್ಶನ ಮಾಡಿ ಅಲ್ಲಿ ವಿಶೇಷವಾದಂಥ ಸಂಕಲ್ಪವನ್ನು ಮಾಡಬೇಕು. ಆ ಸಂಕಲ್ಪವನ್ನು ನಾನು ಮಾಡಿಸ್ತೀನಿ. ಅಪಮೃತ್ಯು ದೋಷ ಹೊರಟೋಗ್ಬಿಡುತ್ತೆ. ಶ್ರೀಕೃಷ್ಣ ಪರಮಾತ್ಮನ ನೀವು ನೋಡ್ತೀರಾ, ಯಾಕಂದರೆ ಶ್ರೀಕೃಷ್ಣ ಪರಮಾತ್ಮನ ಹೃದಯ ಅಲ್ಲಿದೆ ಅಂತ ನೀವು ಅರ್ಥ ಮಾಡ್ಕೊಳ್ಳಿ. ತುಂಬ ಅದ್ಭುತವಾದಂಥ ಒಂದು ದೇವಸ್ಥಾನ. ಮತ್ತು ಅಲ್ಲಿ ಸನ್ ಟೆಂಪಲು, ಕೊನಾರ್ಕು, ಇನ್ನೂ ಹಲವಾರು ರೀತಿಯಂಥ ಒಂದು ದೇವಸ್ಥಾನಗಳೆಲ್ಲ 2 nights 3 days ಫ್ಲೈಟಲ್ಲಿ ಹೋಗಿ ಫ್ಲೈಟಲ್ಲಿ ಬರುವಂಥದ್ದು. ಆ ಥರ ಒಂದು ಅದ್ಭುತವಾದಂಥದ್ದು ನಾನು ನಿಮಗೆ ತೋರ್ಸೋಕ್ಕೆ ಇಷ್ಟಪಡ್ತೀನಿ. ಆಧ್ಯಾತ್ಮ ಪಯಣದಲ್ಲಿ ಮಿಸ್ ಮಾಡದೆ ನೀವೆಲ್ಲ ಬರ್ತೀರಲ್ಲ, ಖಂಡಿತವಾಗ್ಲೂ ಬನ್ನಿ.
ನೋಡಿ, ಮನಸ್ಸಿನಲ್ಲಿ ತುಂಬ ದುಃಖ ಇರುತ್ತೆ. ಆ ದುಃಖ ಪದೇ ಪದೇ ಅದು ನಡೆದ ಘಟನೆಗಳು ಎಷ್ಟೋ ದಿನ ಆಗ್ಬಿಟ್ಟಿರುತ್ತೆ, ಆದರೂ ಕೂಡ ಅದು ಮತ್ತೆ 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 ಮರುಕಳಿಸ್ತಾ ಇರುತ್ತೆ. ಅದು ಸಂತೋಷವಾಗಿರುವಂಥ ಒಂದು ಕ್ಷಣಗಳಲ್ಲಿ ನೀವು ಏನೊಂದು ಖುಷಿಯಾಗಿರುತ್ತೆ, ಆವಾಗ ಅದು ನೆನಪು ಬಂದ್ಬಿಡುತ್ತೆ. ಆ ಕ್ಷಣನೆಲ್ಲ ಹಾಳು ಮಾಡುತ್ತೆ, ಇನ್ನಷ್ಟು ನಿಮ್ಮನ್ನು ಕುಗ್ಗಿಸುವ ಹಾಗೆ ಮಾಡುತ್ತದೆ. ಅದಕ್ಕೋಸ್ಕರ ಏನು ಮಾಡಬೇಕು ಅನ್ನೋದನ್ನು ನಾನು ಫಸ್ಟು ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ಕಾಡಿಗೆನ ತಗೊಳ್ಕೊಳ್ಳಿ, ಕಾಡಿಗೆ ತೆಗೆದುಕೊಳ್ಳಿ, ಕಾಡಿಗೆ ಮತ್ತು ವೀಳ್ಯದೆಲೆ ಎರಡನ್ನು ತೆಗೆದುಕೊಳ್ಳಿ. ಅದ್ಭುತವಾದಂಥದ್ದು ಕಾಡಿಗೆ ಮತ್ತು ವೀಳ್ಯದೆಲೆ ಎರಡು. ಈ ಎರಡಿತ್ತು ಅಂತಂದರೆ ನಿಮ್ಮ ಮನಸ್ಸಲ್ಲಿ ಅಂತ ಚಿಂತನೆ ಪಟ್ ಅಂತ ಡಿಲೀಟ್ ಮಾಡ್ಬೋದು. ಅದಕ್ಕಿಂತ ನೀವೇನು ಮಾಡಬೇಕು ಮುಂಚೆ ಅಂತಂದರೆ, ಫಸ್ಟು ಸಮಾಜಕ್ಕೆ ಎದುರುವುದನ್ನು ಬಿಡಿ. ಸಮಾಜಕ್ಕೆ ಎದುರುವುದನ್ನು ಫಸ್ಟು ನಿಲ್ಲಿಸಿ. ಅಂದರೆ ಅಯ್ಯೋ ನಾನು ಓದು ಪಾಸಾಗಿಲ್ಲ ಅಂದರೆ ಜನ ಏನೋ, ಎಷ್ಟೊಂದು ಜನ SLCಲಿ ಫೇಲ್ ಆಗಿರೋರು, ಡಿಗ್ರಿಲಿ ಫೇಲ್ ಆಗಿರೋರು, PUCಲಿ ಫೇಲ್ ಆಗಿರೋರು ಆತ್ಮಹತ್ಯೆ ಮಾಡ್ಕೊಂಡ್ಬಿಟ್ಟಿದ್ದಾರೆ ವಿದ್ಯಾರ್ಥಿಗಳು. ಅದಕ್ಕೋಸ್ಕರ ಈ ಆತ್ಮಹತ್ಯೆ ನಿಲ್ಲಬೇಕು ಅಂತ ಎರಡೆರಡು ಸರಿ ಮೂರು ಮೂರು ಸರಿ ಎಕ್ಸಾಮನ್ನು ಕೊಡ್ತಾರೆ, ಬೇಗ ಪಾಸ್ ಆಗ್ಬಿಡಲಿ ಅಂತ ತುಂಬ ಈಸಿಯನ್ನಾಗಿ ಮಾಡಿದ್ದಾರೆ. ಹಾಗಾಗಿ ಸಮಾಜದಲ್ಲಿ ಫಸ್ಟು ಸಮಾಜಕ್ಕೆ ಎದುರುವುದನ್ನೇ ಬಿಡಬೇಕು. ನೋಡಿ, ನೀವೇನು ಅಂತಂದರೆ ನಿಮ್ಮ ಆಫೀಸಲ್ಲಿ ಯಾರೇ ಏನೇ ಆಡ್ಕೊಂಡು ನೀವು ತಲೆ ಕೆಡಿಸ್ಕೊಡ್ತಾರೆ, ನಂದು ಕರೆಕ್ಟಾಗಿದೆಯಾ ಸರಿ, ಯಾರೇನು ಆಡ್ಕೊಂಡ್ರೆ ಜಗವನ್ನು ಮೆಚ್ಚಿಸಲು ಜಗದೀಶ್ವರನಿಂದನೂ ಸಾಧ್ಯವಿಲ್ಲ ಅಂತ ಏನಾದ್ರು ಒಂದು ಆಡ್ಕೋತಾನೆ ಇರ್ತಾರೆ, ಆಡ್ಕೋತಾನೆ ಇರ್ತಾರೆ, ಆಡ್ಕೋತಾನೆ ಇರ್ತಾರೆ. ಅದಕ್ಕೋಸ್ಕರ ಏನು ಮಾಡಬೇಕು ಅನ್ನೋದೇ ಇವಾಗ ಇರುವಂಥದ್ದು. ನೀವು ಏನೋ ಒಂದು ಆಡ್ಕೊಬಿಟ್ಟಿರ್ತಾರೆ, ಅದನ್ನ ಆಡ್ಕೊಂಡಿದ್ದು ಅವ್ರು ಮರ್ತುಬಿಟ್ಟಿರ್ತಾರೆ, ನೀವು ಅದನ್ನೇ ಮರುಕಳಿಸ್ತಾ ಇರ್ತೀರ. ಅದು ನಿಮಗೆ ಚುಚ್ಚಿ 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 ನೋವು ಆಗ್ತಾ ಇರ್ತದೆ ಅಂತಲ್ಲ. ಅದನ್ನ ಫಸ್ಟ್ ಸಮಾಜಕ್ಕೆ ಎದುರ್ಕೊಳ್ಳಿ. ಯಾರು ಏನು ಅನ್ಕೊಂಡು ನಾನು ತಲೆ ಕೆಡ್ಸ್ಕೊಳ್ಳಲ್ಲ ಅಂತಂದರೆ ಅರ್ಧ ಚಿಂತೆ ಹೊರಟೋಗ್ಬಿಡ್ತದೆ, ಗೊತ್ತಲ್ಲ. ಮತ್ತು ಇನ್ನೊಂದು ಏನಂತಂದರೆ, ಸಮಾಜದಲ್ಲಿ ಎಲ್ಲಿ ನನ್ನ ಕೆಟ್ಟ ಹೆಸರು ಬಂದ್ಬಿಡ್ತದೋ, ಆ ಕೆಟ್ಟ ಹೆಸರು ಬಂದು ಎಲ್ಲಿ ಪರ್ಮನೆಂಟಾಗಿ ನಿಂತ್ಕೊಬಿಡುತ್ತೋ ಅನ್ನೋದನ್ನು ಫಸ್ಟು ಬಿಡಿ, ಗೊತ್ತಲ್ಲ. ಆ ಎರಡನ್ನೂ ಬಿಡ್ತು ಅಂತಂದರೆ ನಿಮಗೆ 50 to 60% ಸಮಸ್ಯೆ ಹೋಯ್ತು. ಜೀವನದಲ್ಲಿ ಎಂಥ ಕಷ್ಟಗಳನ್ನೇ, ಇನ್ನೊಂದು ಏನು ಅನ್ಕೋಬೇಕು ಅಂತಂದರೆ, ನೀವು ಜೀವನದಲ್ಲಿ ಎಂತೆಂಥೋ ಕಷ್ಟಗಳನ್ನೇ ಎದುರಿಸ್ಬಿಟ್ಟಿದ್ದೀನಿ, ಇದು ಒಂದು ಕಷ್ಟ ನೋಡೇ ಬಿಡೋಣ ಅಂತ ನೀವು ಅಂದ್ಕೊಂಡಾಗ ಮನಸ್ಸಿನಲ್ಲಿ ಅದ್ಭುತವಾದಂಥ ಒಂದು ಶಕ್ತಿ ಬರುತ್ತೆ, ಗೊತ್ತಲ್ಲ. ಏನು ಹೇಳಿ, ಜೀವನದಲ್ಲಿ ಎಂತೆಂಥ ಕಷ್ಟನೂ ಅನುಭವಿಸ್ಬಿಟ್ಟಿದ್ದೀನಿ, ಇದು ಒಂದು ನೋಡೇ ಬಿಡೋಣ ಅಂತ ಅಂದಾಗ ನಿಮಗೆ ಆತ್ಮಸ್ಥೈರ್ಯ ಬರುತ್ತೆ, ಶಕ್ತಿ ಬರುತ್ತೆ, ಧೈರ್ಯ ಬರುತ್ತೆ. ಹಾಗಾಗಿ ಅದನ್ನು ಮಾಡಿಕೊಳ್ಳಬೇಕು, ಇದನ್ನು ಮಾಡಿಕೊಳ್ಳಿ, ಗೊತ್ತಲ್ಲ. ಹಾಗಾಗಿ ನಾವು ಏನು ಮಾಡಬೇಕು ಅಂತ ನಾವು ನೋಡ್ತಾ ಇತ್ತು ಅಂತಂದರೆ, ಅದ್ಭುತವಾದಂಥ ಒಂದು ಕೆಲಸವನ್ನು ನಾವು ಮಾಡ್ಕೋಬೇಕು.
ಏನಂತ ನಮಗೆ ನಾವು ಆತ್ಮಶಕ್ತಿಯನ್ನು ತುಂಬ್ಕೋಬೇಕು, ನಮಗೆ ನಾವೇ ಧೈರ್ಯವನ್ನು ಹೇಳ್ಕೋಬೇಕು. ಫಸ್ಟು ಸಮಾಜಕ್ಕೆ. ಇನ್ನು ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಗುರುಗಳೇ, ದುಡ್ಡು ನೀರು ನೀರು ಥರ ಖರ್ಚಾಗಿದೆ ಗುರುಗಳೇ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಸಾಲದವರು ಫೋನ್ ಮೇಲೆ ಫೋನ್, ಮೆಸೇಜ್ ಮೇಲೆ ಫೋನು ಮೆಸೇಜು, ಮನೆ ಹತ್ರ ಬಂದು ಗಲಾಟೆ ಮಾಡ್ತೀನಿ, ಕೂಗಾಡ್ತೀನಿ, ನಿನ್ನ ಮಾನ ಮರ್ಯಾದೆ ಕಳಿತೀನಿ ರಿಲೇಟಿವ್ಸ್ ಫ್ರೆಂಡ್ಸ್ ಮುಂದೆ ಅಂತ ಇದ್ದಾರೆ. ಏನು ಮಾಡೋದು ಗೊತ್ತಾಗ್ತಾ ಇಲ್ಲ, ಯಾರಿಗೋ ದುಡ್ಡು ಕೊಟ್ಟಿದ್ದು ಬರ್ತಾ ಇಲ್ಲ, ಏನು ಮಾಡೋದು ಅಂತ. ಅದಕ್ಕೆಲ್ಲ ತಲೆನೇ ಕೆಡಿಸ್ಕೊಬಿಡಿ. ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ನೀವು ಮನೇಲಿ ಪ್ರತಿಷ್ಠಾಪನೆ ಮಾಡಿ, ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಗೊತ್ತಾಯ್ತಲ್ಲ? ಈ ಒಂದು ಅದ್ಭುತವಾದಂಥ ಒಂದು ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೇಲಿಟ್ಟು ನೀವು ಮಾಡಿದ ಸಾಕ್ಷಾತ್ ಮಹಾಲಕ್ಷ್ಮಿ ನಿಮಗೆ ಇದ್ದಂಗೆ. ಇದಕ್ಕೆ ಮುಟ್ಟು ಕಟ್ಟು ಚೆಟ್ಟು ಮಡಿ ಮೇಲ್ಗೆ ಸೂತ್ಕ ಗೀತ್ಕ ವೆಜ್ಜು ನಾನ್ ವೆಜ್ಜು ಜಾತಿ ಗೀತಿ ದಿಕ್ಕು ಗೀಕು ಆ ಥರದ್ದು ಏನೂ ಇಲ್ಲ. ಇಟ್ಟರೆ ಸಾಕು, ಕೆಲಸ ಆಗುತ್ತೆ. ದೇವ್ರ ಮೇಲಾರು ಇಡ್ಬೋದು, ಬೀರಿನಲ್ಲಾರು ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಏನಿಲ್ಲ. ಪೂಜೆ ಮಾಡಲಿಲ್ಲ ಅಂತಂದ್ರೂ ಕೂಡ ನಡೆಯುತ್ತೆ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೇಲಿಟ್ಟು, ಅದರಲ್ಲೂ ಈ ಕಾರ್ತೀಕ ಸೋಮವಾರದ ದಿನ ನೀವು ಅದನ್ನು ತೆಗೆದುಕೊಂಡು ಮನೇಲಿ ಪ್ರತಿಷ್ಠಾಪನೆ ಮಾಡಿದ್ದೇ ಆಯಿತು ಅಂದರೆ ನಿಮ್ಗೆ ಅದ್ಭುತ ಸೃಷ್ಟಿಯಾಗುತ್ತೆ. ನಿಮಗೆ ಎಲ್ಲ ರೀತಿಯಿಂದ ಹಣಕಾಸಿನ ಸಮಸ್ಯೆ ಬಗ್ಗೆ ಮರ್ತುಬಿಡಿ, ಬೇರೆ ಬಗ್ಗೆ ಯೋಚನೆ ಮಾಡಿ. ಕರ್ಮ ಕಳೆದಿದ್ರೆ ಮಾತ್ರ ಇದನ್ನು ತೊಗೊಳಕ್ಕಾಗೋದು, ಎಲ್ಲರೂ ಕೂಡ ಅಷ್ಟು ತೊಗೊಳಕ್ಕಾಗೋದು. 10 ಬಾರಿ ಸಂಕಲ್ಪ ಮಾಡಿ 11ನೇ ಬಾರಿ ಸ್ಟ್ರಾಂಗಾಗಿ ಮಾಡಬೇಕು. ನೀವು ಎಷ್ಟು ಸ್ಟ್ರಾಂಗಾಗಿ ಮಾಡುತ್ತೋ ನಿಮ್ಮ ಮನೇಲಿ ಹೇಗೋ ಬಂದು ನಿಮ್ಗೆ ಅಷ್ಟಲಕ್ಷ್ಮಿ ಯಂತ್ರ ಬಂದಿರುತ್ತೆ. ನಾನು ಕೊಟ್ಟಿರುವಂಥದ್ದು ನಾವು ಕೊರಿಯರ್ಲಿ ಕಳ್ಸೋದಕ್ಕಾಗೋದಿಲ್ಲ, ನೇರವಾಗಿ ಖುದ್ದು ನನ್ನ ಭೇಟಿಯಾಗಿ ತೆಗೆದುಕೊಂಡು ಹೋಗಿ. ನಿಮ್ಮ ಸಮಸ್ಯೆಯನ್ನು ಮರೆತು ಬಿಡಿ. ಹಣಕಾಸಿನ ಸಮಸ್ಯೆಗೆ ರಾಮಬಾಣ ಇನ್ನೇನೂ ಇಲ್ಲ, ಅದಕ್ಕೆ ಅಷ್ಟಲಕ್ಷ್ಮಿ ಯಂತ್ರವೇ. ಗೊತ್ತಲ್ಲ, ಅದನ್ನ ಮಾಡ್ಕೊಳ್ಳಿ. ತುಂಬ ಅದ್ಭುತವಾದಂಥ ಒಂದು ಅಷ್ಟಲಕ್ಷ್ಮಿ ಯಂತ್ರ. ಇರೋದನ್ನು ಬಿಡಬೇಕು. ಯಾವ ಹೆಸರು ಪರ್ಮನೆಂಟಾಗಿ ನಿಂತ್ಕೊಳ್ಳಲ್ಲ. ಎಷ್ಟೋ ಒಂದು ಜನಕ್ಕೆ ಏನೇನೋ ಅವಮಾನ ಆಗ್ಬಿಟ್ಟಿದೆ. ರಜನಿಕಾಂತ್ಗೆ ಅವಮಾನ ಆಗ್ಬಿಟ್ಟಿದೆ. ರಜನಿಕಾಂತು ಕಂಡಕ್ಟರ್ ಆಗಿದ್ದಾಗ ಫಸ್ಟು ನಾಟಕ ಮಾಡ್ತಿದ್ದೆ, ದುರ್ಯೋಧನ ಪಾರ್ಟ್ ಮಾಡ್ತಿದ್ದಂತೆ. ಅವಾಗ ಎಲ್ಲ ಸಾವಿರಾರು ಜನ ಇದ್ದಾರೆ, ಒಂದು ಡೈಲಾಗ್ ಮರ್ತೋಯ್ತಂತೆ. ಸಡನ್ನಾಗಿ ಒಂದು ಸೆಕೆಂಡ್ ನಿಂತ್ಕೊಬಿಟ್ರಂತೆ. ಅವೆಲ್ಲ ಏನು ಮಾಡ್ಬಿಟ್ರು, ಓ ಓ ಓ ಅಂತ ಕಿಚ್ಕೊಂಡಂತೆ, ಅವಮಾನ ಆಗೋಯ್ತಂತೆ. ಈ ನಾಟಕದ ಮೇಷ್ಟ್ರು ಅವರು ಇವರು ನಾಟಕದ ಮಂಡಳಿಯವರೆಲ್ಲ ಬೇಜಾರು ಮಾಡ್ಕೊಬಿಟ್ರಂತೆ. ಆಮೇಲೆ ಒಂದೆರಡು ನಿಮಿಷ ಆದಮೇಲೆ ಸರಿ ಮಾಡ್ಕೊಂಡು ಹೆಂಗೋ ಆಡ್ತಂತೆ. ನೆಕ್ಸ್ಟ್ ಸರಿ ದುರ್ಯೋಧನನ ಪಾರ್ಟಿಗೆ ಕರೀಲಿಲ್ವಂತೆ. ನೀನು ಈ ಥರದ್ದು ಎಡವು ತಪ್ಪು ಮಾಡ್ಬಿಡ್ತೀಯ. ಏನಾಗುತ್ತೆ, ಮನುಷ್ಯನಲ್ಲಿ ಸಹಜವಾದದ್ದು ಎಡವುತ್ತಾನೆ. ಹಾಗಾಗೋಯ್ತು. ಆಮೇಲೆ 2 ಸರಿ 3 ಸರಿ ನಾಟಕಕ್ಕೆ ನಾನು ಸೇರ್ಕೋತೀನಿ ಅಂತಂದ್ರೆ ನಾಟಕಕ್ಕೆ ಕೂಡ ಸೇರಿಸ್ಲಿಲ್ವಂತೆ. ನೋಡಿ, ಅದೊಂದು ಅವಮಾನ, ತುಂಬ ಬೇಜಾರಾಯ್ತು. ಆದರೆ ರಜನಿಕಾಂತ್ ಮಾತ್ರ ನನ್ನ ನಾಟಕ ಮಾಡೋ ಎಷ್ಟೊಂದು ದಿನ ಬೈದಂತೆ, ನೀನು ನಾಟಕ ಮಾಡೋ ಯೋಗ್ಯತೆ ಇಲ್ಲ ಹಂಗೆ ಹಿಂಗೆ ಅಂತ ಎಷ್ಟೊಂದು ದಿನ ಆಡ್ಕೊಂಡಂತೆ. ತಲೆನೇ ಅವತ್ತೇನಾದ್ರು ತಲೆ ಕೆಡ್ಸ್ಕೊಂಡಿದ್ದೆ, ಅವತ್ತು ಸೂಪರ್ ಸ್ಟಾರ್ ಆಗಕ್ಕೆ ಸಾಧ್ಯನೇ ಆಗ್ತಾ ಇರಲಿಲ್ಲ. ಬಟ್ ಏನು ಮಾಡಿದ್ರು, ಮತ್ತೆ ಫಿಲಮ್ ಫೀಲ್ಡಿಗೆ ಬಂದರು, ಹೋದರು, ಚೆನ್ನೈಗೆ ಹೋದರು, ಅಲ್ಲಿ ಫಿಲಮ್ ಮಾಡಿ ಎಲ್ಲ ಮಾಡಿ ಸೂಪರ್ ಸ್ಟಾರ್ ನಂಬರ್ 1 ಸ್ಟಾರ್ ಆದರು. ತಲೈವಾ ಅಂತ ಹೆಸರು ತೆಗೆದುಕೊಂಡ್ರು. ಆಮೇಲೆ BMTC ಏನಿದೆ, BMTC ಅವರು ಬಂದು ಗೆಸ್ಟಾಗಿ ತುಂಬ ಸರಿ ಕರೆದ್ರಂತೆ, ಹೋಗ್ಲಿಲ್ಲ ರಜನಿಕಾಂತ್. ಯಾಕಂದರೆ ಅಷ್ಟು ಅವಮಾನ ಆಯ್ತಲ್ಲ. ಆಮೇಲೆ ಅದನ್ನು ಎಲ್ಲವನ್ನ ಮರೆತು ಅವರು ಹೋದ್ರಂತೆ. ಹಾಗಾಗಿ ಇದೊಂದು ಜೀವನದಲ್ಲಿ ನಾವು ತಿಳ್ಕೊಬೇಕಾಗಿರೋಂಥ ವಿಚಾರ. ಮತ್ತು ಧೈರ್ಯವನ್ನು ತಳ್ಕೋಬೇಕು. ನಾನೇನು ಹೇಳಿದೆ, ಜೀವನದಲ್ಲಿ ಎಂತೆಂಥದ್ದು ಅನುಭವಿಸ್ಬಿಟ್ಟಿದ್ವಿ, ಇನ್ನೂ ಇದು ಒಂದನ್ನು ಅನುಭವಿಸ್ಬಿಡೋಣ ಅಂತ ಅಂದ್ಕೊಂಡಾಗ ಧೈರ್ಯ ಬರುತ್ತೆ. ಮೂರನೇ ಪಾಯಿಂಟು ಏನು ಅಂತಂದರೆ, ನಾನು ಹೇಳಿದ್ನಲ್ಲ, ಎಲೆಗೆ, ನಾನು ಹೇಳಿರುವಂಥ ಎಲೆಗೆ ನೀವು ಕಪ್ಪು ಬಣ್ಣವನ್ನು ಬಳಿದು ಅದನ್ನು ಆ ಎಲೆ ಮೇಲೆ ಕೈಯಿಂದ ಇಟ್ಕೊಂಡು ಓಂ ಕ್ರೀಮ್ ಓಂ ಕ್ರೀಮ್ ಓಂ ಕ್ರೀಮ್ ಓಂ ಕ್ರೀಮ್, ನನ್ನ ಮನಸ್ಸಲ್ಲಿರೋಂತಹ ದುಃಖ ಚಿಂತೆ ಎಲ್ಲ ದೂರ ಮಾಡಿಬಿಡು ಅಂತ ನೀವು ಅಂದ್ಕೊಂಡು ನೀವು ಸಂಕಲ್ಪ ಮಾಡಿ. ಆಮೇಲೆ ಅದನ್ನು ತೆಗೆದುಕೊಂಡು ನೀವು ನೆತ್ತಿಗೆ ಹಾಕಿಕೊಂಡರೆ ಸಾಕು. ಗೊತ್ತಲ್ಲ, ಆ ಚಿಂತೆ ಹೊರಟೋಗ್ಲಿ ಅಂತ ನೆನೆಸ್ಕೊಂಡು ನೀವು ನೆತ್ತಿಗೆ ಹಾಕೊಳ್ಳಿ. ಬೆಳಗ್ಗೆ ಎದ್ದು ತಲೆ ಸ್ನಾನವನ್ನು ಮಾಡಿ. ಖಂಡಿತವಾಗ್ಲೂ ಆ ಒಂದು ಏನು ತುಂಬ ವರ್ಷದಿಂದ ಇರುವಂಥ ಒಂದು ನೆಗೆಟಿವ್ ಆಲೋಚನೆ ಡಿಲೀಟ್ ಆಗಿಬಿಡುತ್ತೆ. ಗೊತ್ತಲ್ಲ, ಇದು ಅದ್ಭುತವಾದಂಥ ಒಂದು ವಿಚಾರ. ಮತ್ತು ಯಾರ್ಯಾರಿಗೆ ತುಂಬ ದುಃಖ ಚಿಂತೆ ಬೇಜಾರು ಆಗ್ತಾ ಇದೆಯೋ ಅಂತಾರಲ್ಲ, ಏನು ಮಾಡಬೇಕು ಅಂತಂದರೆ, ನೀವು ನಿಮ್ಮ ಹೆಸರನ್ನ ಟೈಪ್ ಮಾಡಿ, ಅಮ್ಮ ಮಹಾಲಕ್ಷ್ಮಿ ನಿನ್ನ ಆಶೀರ್ವಾದ ಸದಾ ನನ್ನ ಮೇಲೆ ಇರೋದಕ್ಕೆ ನಿನಗೆ ಶತಕೋಟಿ ನಮಸ್ಕಾರ ಅಂತ ನೀವು ಕಮೆಂಟ್ ಮಾಡ್ಕಳಿಸಿ. ನಾನು ಸಂಕಲ್ಪವನ್ನು ಮಾಡ್ತೀನಿ, ನೀವು ತಂತ್ರವನ್ನು ಮಾಡಿ. ಒಂದಕ್ಕೊಂದು ಸರಿ ತುಂಬ ಅದ್ಭುತವೇ ಒಂದು ಸೃಷ್ಟಿ ಆಗ್ತಾ ಬರುತ್ತೆ. ಗೊತ್ತಲ್ಲ, ಇದು ವಿಶೇಷವಾದಂಥ ಒಂದು ತಂತ್ರದ ವಿಚಾರ.